ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಈ ರೀತಿ ಜಿಗ್ಜಾಗ್ ಆ್ಯಂಡ್ ಚೆಕರ್ಡ್ ಪ್ಯಾಟರ್ನ್ ಇರೋ ಅಂಥದ್ದು, ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಬರುತ್ತೆ ಸ್ಯಾರೀಸ್. ಪ್ರತಿಯೊಂದು ಓಪನ್ ಮಾಡಿ ತೋರಿಸ್ತೀನಿ. ನಿಮಗೆ ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. First saree navy blue colour ಇದೆ ಮೇಲೆ, ಕೆಳಗೆ ಲೈಟ್ ಬ್ಲೂ ಶೇಡಲ್ಲಿ ಬರುತ್ತೆ. ಈ ರೀತಿ ಇರುತ್ತೆ. ಇದು ಪಲ್ಲು ರಿಚ್ ಆಗಿದೆ. ಇದು ಬ್ಲೌಸ್. ನೆಕ್ಸ್ಟ್ ಒನ್ ಮೇಲೆ ಆನಂದ ಬ್ಲೂ ಇದೆ, ಕೆಳಗೆ ವೈನ್ ಕಲರ್ ಈ ರೀತಿ ಬರುತ್ತೆ. ಪ್ರತಿಯೊಂದು ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಆಗಿರುತ್ತೆ. ಈ ರೀತಿ ವೈನ್ ಕಲರ್ ಪಲ್ಲು ಆ್ಯಂಡ್ ಬ್ಲೌಸ್ ಈ ಥರ. ಸೊ ಈ ಡಿಸೈನಿಂಗ್ ಬರಬೇಕು ನಮಗೆ, ಈ ಸ್ಟೆಪ್ಸ್ ಪ್ಯಾಟರ್ನ್ ಡಿಸೈನಿಂಗ್ ಅಂದರೆ ಒಳಗೆ ಈ ರೀತಿ ಇರುತ್ತೆ. ಈ ರೀತಿ ಮಾಡಿದ್ರೇ ಈ ಡಿಸೈನಿಂಗ್ ನಮ್ಗೆ ಬರೋದು. ಚೆಕ್ಸ್ ಪ್ಯಾಟರ್ನಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಕೆಳಗೆ ಸಿಗಾಕೊಳೋದೆಲ್ಲ ಏನೂ ಆಗಲ್ಲ. Next one yellow and blue. ಇದು ಲೆಮನ್ ಯೆಲ್ಲೋ ಇದೆ, ಅದಕ್ಕೆ ಬ್ಲೂ ಕಲರ್ ಈ ರೀತಿ ಬರುತ್ತೆ. ಕೆಳಗೆ ಚೆಕ್ಸು, ಮೇಲೆ ಸ್ಟೆಪ್ಸ್ ಪ್ಯಾಟರ್ನ್ ತರ, ರಿಚ್ ಪಲ್ಲು ಆ್ಯಂಡ್ ಬ್ಲೌಸ್. ಮುಂದಿನ ಸೀರೆ ರೆಡ್ ಅಂಡ್ ಗ್ರೀನ್ ಈ ರೀತಿ ಬರುತ್ತೆ. Red and green colour contrast, the rich pallu and plain blouse. Red and navy blue colour contrast, navy blue purple mix ಅಲ್ಲಿ ಇದೆ ಇದು. ಈ ರೀತಿ ಇರುತ್ತೆ. ಕಲರ್ ಮಾತ್ರ ಸಖತ್ ವೈಬ್ರೆಂಟ್ ಆಗಿ ಸೂಪರ್ಬ್ ಆಗಿದೆ. ಇದು ಪಲ್ಲು, ಇದು ಬ್ಲೌಸ್ ಪರ್ಪಲಿಶ್ ಬ್ಲೂ ಇದೆ. ಮುಂದಿನ ಸೀರೆ ರಾಯಲ್ ಬ್ಲೂಗೆ ಆನಂದ, ಕಾಪರ್ ಸಲ್ಫೇಟ್ ಬ್ಲೂ ಅಂತಾರಲ್ಲ ಆ ತರ ಈ ರೀತಿ ಬರುತ್ತೆ. ಮೇಲೆ ರಾಯಲ್ ಬ್ಲೂ ಇದೆ, ಕೆಳಗೆ ಆನಂದ ಬ್ಲೂ, ಡಾರ್ಕ್ ಬ್ಲೂ ಆಗುತ್ತೆ. ಇದು ಪಲ್ಲು, ಬ್ಲೌಸ್. ನೆಕ್ಸ್ಟ್ ಒನ್ ಲೈಟ್ ಬ್ಲೂಗೆ navy blue colour, purplish navy blue ಇದೆ ಇದು. ಇದು ಪಲ್ಲು, ಇದು ಬ್ಲೌಸ್. ಮುಂದಿನ ಸೀರೆ ಆರೆಂಜ್ ಅಂಡ್ ಮೆಜೆಂಟಾ ಪಿಂಕ್ ಈ ರೀತಿ ಬರುತ್ತೆ. ಆರೆಂಜ್ಗೆ ಮೆಜೆಂಟಾ ಪಿಂಕ್ ಕಲರ್, ಇದು ಪಲ್ಲು, ಇದು ಬ್ಲೌಸ್. ಮುಂದಿನ ಸೀರೆ maroon and green colour contrast ಈ ತರ ಇದೆ. ಇದು ಪಲ್ಲು, ಇದು ಬ್ಲೌಸ್. ಇದು green and red, dark bottle green ಇದೆ, ಅದಕ್ಕೆ ರೆಡ್ ಕಲರ್ದಲ್ಲಿ ದೊಡ್ಡ ಬಾರ್ಡರ್ ಬರುತ್ತೆ ಈ ತರ ಕೆಳಗೆ. ಇದು ಪಲ್ಲು, ಇದು ಬ್ಲೌಸ್. ಮುಂದಿನ ಸೀರೆ ಆಲಿವ್ ಗ್ರೀನ್ ಅಂಡ್ ಬ್ಲ್ಯಾಕ್.
ಈ ರೀತಿ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್. ಈ ವಿಡಿಯೋದ ಕೊನೆಯ ಸೀರೆ ಲೈಟ್ ಆಲಿವ್ ಗ್ರೀನ್ಗೆ ಪಿಂಕ್ ಕಲರ್ ಬರುತ್ತೆ. ಈ ರೀತಿ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್. ಈ ಸೀರೆಗಳು ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಇರುತ್ತೆ. ಸೀರೆಗಳ ಬೆಲೆ ಹತ್ತು ಸಾವಿರದ ಆರುನೂರು ರೂಪಾಯಿ, ಟೆನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್. ನಿಮ್ಗೆ ಅದು ಸಾರಿ ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸ್ಆ್ಯಪ್ ಮಾಡಿ. Thank you.